Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಸೀಸನ್ 6 ಮುಗಿಯುವ ಹಂತ ಬಂದು ತಲುಪಿದ್ರೂ ಜಗಳ ಮಾತ್ರ ಮುಗಿಯುವ ಲಕ್ಷಣವೇ ಕಾಣುತ್ತಿಲ್ಲ. ಪ್ರತಿದಿನ ಕೂಡ ಒಂದಲ್ಲ ಒಂದು ವಿಷಯಕ್ಕೆ ಈ ಮನೆಯಲ್ಲಿ ಜಗಳ ನಡೀತಾನೆ ಇದೆ. ಅದು ಕೂಡ ಆಂಡಿ ವಿಷಯಕ್ಕೆ ಹೆಚ್ಚಾಗಿ ಈ ಮನೆಯಲ್ಲಿ ಜಗಳ ನಡೀತಿದೆ. ಇಂದು ಕೂಡ ಬಿಗ್ ಬಾಸ್ ಮನೆ ಬೆಂಕಿಯ ಕಿಚ್ಚಿನಂತೆ ಸ್ಪರ್ಧಿಗಳ ನಡುವೆ ಕಿಚ್ಚು ಹತ್ತಿಕೊಂಡಿದೆ. ಹೌದು, ಇಂದು ಬಿಗ್ ಬಾಸ್ನಲ್ಲಿ ಆಂಡಿ ಕವಿತಾ ನಡುವಿನ ಜಗಳ ಕಿಕ್ಕೇರಿದೆ. ಅದೇನು ಅಂತ ಮುಂದೆ ನೋಡಿ. ಈ ಬಿಗ್ ಬಾಸ್ ಮನೆಯಲ್ಲಿ ಆಂಡಿ ಕಂಡ್ರೆ ಕವಿತಾಗೆ ಆಗೋಲ್ಲ. ಯಾಕಂದ್ರೆ ಆಂಡಿಯ ವರ್ತನೆ ಕವಿತಾಗೆ ಸರಿ ಹೋಗೋದಿಲ್ಲ. ಪ್ರತಿ ಬಾರಿ ಕೂಡ ಕವಿತಾ ಅವರಿಗೆ ತೊಂದರೆ ಕೊಡ್ತಾನೆ ಬರ್ತಿದ್ದಾರೆ ಆಂಡಿ. ಇದರಿಂದ ರೋಸಿ ಹೋಗಿದ್ದ ಕವಿತಾ ಇಂದು ಬಿಗ್ ಬಾಸ್ ಮನೆಯಲ್ಲಿ ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟೇ ಬಿಡ್ತಾರೆ. ಅದೇನು ಯಾಕೆ ಅಂತ ಹೇಳ್ತೀವಿ ಕೇಳಿ. ಹೌದು, ಇಂದು ರಾತ್ರಿ ಬಿಗ್ ಬಾಸ್ ಸ್ಪರ್ಧಿಗಳು ಚಳಿಯಲ್ಲಿ ಬೆಂಕಿ ಮುಂದೆ ಕೂತು ಮಾತಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನವೀನ್ ಹಾಗೂ ರಶ್ಮಿ ಒಂದು ಬದಿ, ಕವಿತಾ, ಆಂಡಿ, ಶಶಿ ಇನ್ನೊಂದು ಬದಿಯಲ್ಲಿ ಕೂತು ಮಾತಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಆಂಡಿ ಬಂದು ಕವಿತಾ ಜೊತೆ ಕೂತಾಗ ಕವಿತಾಗೆ ಒಂದು ರೀತಿ ಹಿಂಸೆ ಆಗುತ್ತೆ. ಯಾಕಂದ್ರೆ ಆಂಡಿ ಯಾವಾಗ ನೋಡಿದ್ರು ಕವಿತಾಗೆ ತೊಂದರೆ ಕೊಡೋದಕ್ಕೆ ರೆಡಿಯಾಗಿರ್ತಾನೆ. ಹಾಗಾಗಿ ಆಂಡಿ ಕೂತ ಜಾಗಕ್ಕೆ ಶಶಿ ಹೋಗಿ ಕೂರೋಕೆ ಟ್ರೈ ಮಾಡ್ತಾರೆ. ಆದ್ರೆ ಆಂಡಿ ಬಿಟ್ಕೊಡಲ್ಲ. ಈ ಸಂದರ್ಭದಲ್ಲಿ ಕವಿತಾ ಅವರಿಗೆ ಸಿಟ್ಟು ಬಂದು ಈ ಬಿಗ್ ಬಾಸ್ ಸೀಸನ್ ಯಾರೇ ಗೆದ್ರೂನು ಈ ನನ್ ಮಗನ್ನ ತಡ್ಕೊಂಡಿದ್ದಕ್ಕೆ ಗೆದ್ದಿರ್ತಾರೆ ಅಂತ ಹೇಳಿದಾಗ ಆಂಡಿಗೆ ಕೋಪ ಬಂದು ನನ್ನ ಎಷ್ಟು ತುಳಿತೀರಾ ತುಳಿರಿ, ನಾನು ಹೀಗೆ ಆಡೋದು ಹೀಗೆ ಆಡ್ತಾನೆ ಇರ್ತೀನಿ ಅಂತಾರೆ. ಹೀಗೆ ಮಾತಾಡ್ತಾ ಕವಿತಾ ಎದ್ದು ಹೋಗ್ತಾರೆ. ತದನಂತರ ಮಾತನಾಡಿದ ಕವಿತಾ ಒಂಥರ ಮೆಂಟಲಿ ಅಷ್ಟು ಹಿಂಸೆ ಕೊಡ್ತಾನೆ ಅಂದ್ರು. ಅದೇ ರೀತಿ ನವೀನ್ ಕೂಡ ಆಂಡಿ ಬಗ್ಗೆ ಹೀಗೆ ಹೇಳ್ತಾರೆ, ಈ ಮನೆಯಲ್ಲಿ ಯಾರೂ ಸಾಚ ಅಲ್ಲ, ನಾನೊಬ್ಬನೇ ಸಾಚ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾನೆ ಆಂಡಿ. ಒಟ್ನಲ್ಲಿ ಈ ಚಳಿನಲ್ಲೂ ಬಿಗ್ ಬಾಸ್ ಮನೆ ಬಿಸಿಯಾಗಿರೋದಂತೂ ನಿಜ. ಆಂಡಿ ಕವಿತಾ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.